ನೀವು ಕೂತ್ಕೊಳ್ಳಿ, ನೀವು ಕೂತ್ಕೋಬೇಕಮ್ಮ, ನೀವು ಟೀಚರು. ಈಗ ಇದು ಒಂದು ನಿಮಿಷ ಎಲ್ಲ ಸೈಲೆಂಟ್ ಆಗಿರಪ್ಪ ದಯವಿಟ್ಟು. ಇದು ಈ ಥರ ವ್ಯವಸ್ಥೆ ಇದೆಯಲ್ಲ, ಇವತ್ತ ನಾಳೆಲ್ಲ ಬಿದ್ದೋಗ್ಬಿಡುತ್ತೆ. ಈಗ ಯಾರು ಇಲ್ಲದೆ ಇದ್ದಾಗ ಬಿದ್ದರೆ ನಡೆಯುತ್ತೆ, ನೀವು ಮಕ್ಕಳು ಎಲ್ಲ ಇದ್ದಾಗ ಬಿದ್ದರೆ ಏನಾಗ್ಬೋದು
ಹಾಂ, ಪ್ರಾಬ್ಲಮ್ ಆಗುತ್ತೆ ಸರ್.
ಅಲ್ವಾ?
ಹೌದು ಸರ್.
ಈಗ ಇದ್ರ ಸಂಬಂಧಪಟ್ಟಂಗೆ ನಿಮ್ CDP ಅವ್ರಿಗೆ ಏನಾದ್ರು ಹೇಳಿದ್ದೀರಾ?
ಹೌದು, ಹೇಳಿದ್ವಿ ಸರ್. ನಮ್ಮ ಸರ್ ಲೆಟ್ರ್ ಎಲ್ಲ ಕೊಟ್ಟಿದ್ರು ಇವರಿಗೆ, ಸುರೇಶ್ ಕುಮಾರ್ ಸರ್ಗೆ.
ಹಾ ಹಾ
ಅವ್ರು ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಮುನಿರಾಜು ಸರ್ಗೆ ಹೋಗ್ರಮ್ಮ, ಅಲ್ಲಿ ಕೊಡ್ತಾರೆ ಕೀ ಅಂತ ಹೇಳಿದ್ರು ಸರ್.
ಸರಿ, ಮುನ್ರಾಜ್ ಅವ್ರು ಯಾರು?
ಇವ್ರು ಏರಿಯಾ ಕೌನ್ಸಿಲರ್ ಅಲ್ಲಿ ಆಗಿದ್ರು ಅವಾಗ, ಇವಾಗ ಇಲ್ಲ ಅವರು.
ಹಾ, ಕೀ ಅವ್ರ ಹತ್ರ ಇದೆ ಅಂತ ಹೇಳಿದ್ರಾ?
ಹೌದು, ಮತ್ತು Suresh Kumar sir.
ಯಾರು ಹೇಳಿದ್ದು ಅದನ್ನ ಮಾತನ್ನ? MLA Suresh Kumar ಅವರು ಮುನ್ರಾಜ್ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಕೀ ಇಸ್ಕೊಳ್ಳಿ ಅಂದ್ರ?
ಹಾಂ ಹಾಂ, ಈಸ್ಕೊಂಡು ಒಂದಿನ ಕೊಟ್ಟರು.
ಸರಿ, ಆಮೇಲೆ ನೀವು ಕೀ ಇಸ್ಕೊಂಡ್ರಾ? ಹಾ
ನಾವೆಲ್ಲ ಕಸ ಎಲ್ಲ ಧೂಳೆಲ್ಲ ಹೊಡೆದು ಇದೆಲ್ಲ ಆಗೋಷ್ಟರಲ್ಲಿ ಕೊಡ್ತೀನಿ ಅಂತ ಮತ್ತೆ ಈಸ್ಕೊಂಬಿಟ್ರು ಸರ್.
ಹಾ, ಯಾರ ಹತ್ರ ಇಸ್ಕೊಂಡ್ರು?
ನಮ್ಮ ಹತ್ರನೇ ಈಸ್ಕೊಂಡ್ರು.
ನಿಮ್ಮ ಕೈಲೇ ಕೊಟ್ಟರು, ನಿಮ್ಮ ಹತ್ರನೇ ಒಂದಿನ ಕ್ಲೀನ್ ಮಾಡಿಸ್ಕೊಂಡ್ಮೇಲೆ ಇಸ್ಕೊಂಡ್ಬಿಟ್ರು.
ಈಸ್ಕೊಂಬಿಟ್ರು.
ಹಾಂ, ಆಮೇಲೆ ನೀವು ಮತ್ತೆ ಕೇಳಿ ಅವ್ರ ಹತ್ರ ಹೋಗಿ.
ಕೇಳಿದ್ವಿ, ಕೊಡ್ತೀನಿ ಕೊಡ್ತೀನಿ ಸರ್, ಬರ್ತಡೇ ಇದೆ, ಆವಾಗ ಅವರು ಇನಾಗ್ರೇಷನ್ ಮಾಡಿಕೊಡ್ತೀವಿ ಅಂತ ಹೇಳಿ.
ಹಾಂ, ಯಾರು ಬರ್ತಾರೆ?
ಸರ್ದು, ಅದೇ ಸುರೇಶ್ ಕುಮಾರ್ ಸರ್ದು ಬರ್ತಡೇ ಇದೆ, ಬಂದು ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ,
ಮತ್ತೆ ಕೊಡ್ತಾ ಇಲ್ಲ ಸರ್.
ಅದು ಬರ್ತಾನೆ ಆಯ್ತಾ?
ಏನೋ ಗೊತ್ತಿಲ್ಲ ಸರ್.
ಎಷ್ಟು ದಿನ ಆಯ್ತು ಇದೆಲ್ಲ ಹಾಕಿ?
ಆಗಿ ಒಂದು 3-4 ತಿಂಗಳು, 5 ತಿಂಗಳು ಒಳಗಡೆ ಆಯ್ತು ಸರ್.
ಈ ವಿಚಾರ ಎಲ್ಲ ಆಗಿ ಈಗ ಸುರೇಶ್ ಕುಮಾರ್ ಅವ್ರ ಹತ್ರ ನೀವು ಹೋದ್ರಿ, ಅವ್ರ ಹತ್ರ ಹೋಗಿ ನೀವು ಕೇಳಿದ್ರಿ, ಸರ್ ಈ ಥರ ನಮ್ಮ ಅಂಗನವಾಡಿಲಿ 15 ಮಕ್ಕಳು ಓದ್ತಾ ಇದ್ದಾರೆ, ಈ ರೀತಿಯಾಗಿ ಸಮಸ್ಯೆ ಇದೆ, ಬಿಲ್ಡಿಂಗ್ ಸರಿ ಇಲ್ಲ, ನಮಗೆ ಬೇರೆ ಜಾಗ ಕೊಡಿ ಅಂದರೆ ಅವ್ರು ನಮ್ಮ ಆಯಿತು ಒಂದು ಕೀ ಅಲ್ಲಿದೆ ಒಂದು ಜಾಗ, ಮುನ್ರಾಜ್ ಅವ್ರ ಹತ್ರ ಕೀ ಇದೆ ಹೋಗಿ ಇಸ್ಕೊಳ್ಳಿ ಅಂದರು.
ಹಾಂ ಹಾಂ ಹ್ಞೂ ಹಾಂ,
ನೀವು ಅವ್ರ ಹತ್ರ ಹೋದ್ರಿ, ಕೀ ಇಸ್ಕೊಂಡ್ರಿ, ಹೋಗಿ ಅಲ್ಲಿರೋ ಜಾಗನೆಲ್ಲ ಕ್ಲೀನು ಮಾಡಿದ್ರೆ ಅವ್ರು ಮತ್ತೆ ಬಂದು ವಾಪಸ್ ಇಸ್ಕೊಂಡು ಸುರೇಶ್ ಕುಮಾರ್ ಅವರು ಏನು ಶಾಸಕರು ಸುರೇಶ್ ಕುಮಾರ್ ಅವ್ರ ಹುಟ್ಟುಹಬ್ಬ ಇದೆ ಅವತ್ತು ಇನಾಗ್ರೇಷನ್ ಮಾಡೋಣ ಅಂತ ವಾಪಸ್ ಇಸ್ಕೊಂಡು ಹೋದ್ರು.
ಹೌದು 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 ಹೌದು.
ಅದಾಗಿ 3 ತಿಂಗಳಾಯ್ತು, ಇವತ್ತವರೆಗೂ ಇಲ್ಲ.
ಇಲ್ಲ.
ಇದೆಲ್ಲ ನಡೀತಲ್ಲ, ಇದನ್ನೆಲ್ಲ ನೀವು ನಿಮ್ಮ ಮೇಲಧಿಕಾರಿ CDP ಅವ್ರ ಗಮನಕ್ಕೆ ತಂದ್ರಾ?
ಹಾಂ, ಇಲ್ಲ ಸರ್, ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಸೂಪ್ರೈಸರು ಸ್ವಲ್ಪ ಫಾಲೋಅಪ್ ಮಾಡ್ತಾಯಿದ್ರು.
ಯಾರು ಸೂಪರ್ವೈಸರು?
ಆವಾಗಿದ್ರು ಬೇರೆ ಕಡೆ ಹೋದರು ಸರ್.
ಈಗ ಅವರಿದ್ರು ಬೇರೆ ಕಡೆ ಹೋದ್ರು, ಅವ್ರು ಫಾಲೋ ಅಪ್ ಮಾಡ್ತಾ ಇದ್ರು.
ಹಾಂ, ಮಾಡ್ತಾಯಿದ್ರು. ಹೋಗಿ ಕೇಳಿ ಕೇಳಿ ಅಂತ ಪಾಪ ತುಂಬ 1-2 ವರ್ಷದಿಂದ ಅವ್ರು ನಮ್ಮನ್ನ ಇಲ್ಲಿ ಕುತ್ಕೊಳ್ಳೋಕೆ ಬಿಡ್ತಾಯಿಲ್ಲ.
ಹಾಂ ಹಾಂ ಹಾಂ,
ರೂಮ್ ಕೇಳ್ದ ಕೇಳ್ದ ಸರ್ ಮನೆ ಹತ್ರ ಹೋಗಿ ಹೋಗಿ ಅಂತ ತುಂಬ ಇದು ಕೊಟ್ಟರು.
ನೀವು ಹೋಗ್ತಿದ್ರಾ? ಎಷ್ಟು ಸಲ ಹೋಗಿದ್ದೀರಾ, ಓಡಾಡಿದ್ದೀರಾ?
ಹೋಗ್ತಾ ಇದ್ದೀವಿ ಸರ್. ಸರ್ ತುಂಬ ಅವ್ರು ನೋಡಿದ್ರೆ ನಮ್ಗೆ ಗೊತ್ತು ಸರ್. 7 ಗಂಟೆಗೆಲ್ಲ ಅವ್ರ ಮನೆ ಹತ್ರ 7 ಗಂಟೆಗೆಲ್ಲ ಹೋಗಿದ್ದೀವಿ ಸರ್. ಇವರು ಅವ್ರ ಪಾಪು 5 ತಿಂಗಳು ಪಾಪು ಇದ್ದ ಆವಾಗಿಂದ ಅವರು ನಾವು ಇಬ್ಬರು ಹೋಗ್ತಾ ಇದ್ದೀವಿ ಸರ್.
ಹಾಂ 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 ಹಾಂ.
ಹೋಗಿ ನೋಡಿದ್ದೀವಿ ಸರ್. ಅವ್ರಿಗೂ ಗೊತ್ತು ಸರ್, 5ನೇ ಕ್ಲಾಸ್ ಅಂಗನವಾಡಿ ಅಂತ ಹೇಳ್ಬಿಟ್ಟು.
5ನೇ ಕ್ಲಾಸ್ ಅಂಗನವಾಡಿ, ಮುದ್ದಪ್ಪ ಗಾರ್ಡನ್ನು 5ನೇ ಕ್ಲಾಸು ಅಂಗನವಾಡಿ, ಅವ್ರಿಗೆ ಚಿರಪರಿಚಿತ.
ಅಂಗನವಾಡಿ.
ಈ ಥರ ಇದೆ ಅಂತಲೂ ಗೊತ್ತಿದೆ.
ಹೌದು ಸರ್. ಹ್ಞೂ, ಇದೆ ಸರ್, ಗೊತ್ತು ಸರ್ ಅವ್ರಿಗೆ.
ಹಾಂ, ಗೊತ್ತಲ್ವಾ?
ಹಾಂ.
ಸರ್ ಮದ್ಬಾ ಕಡೆ.
ವಾರ್ಡು ದಯಾನಂದ ನಗರ. ವಾರ್ಡು ದಯಾನಂದ ನಗರ ಗೊತ್ತಿದೆ, ಏರಿಯಾ ಬರುತ್ತಲ್ಲ ಸ್ಥಳ, ಅದಕ್ಕೆ ಮುದ್ದಪ್ಪ ಗಾರ್ಡನ್ ಅಂತ ಇಟ್ಟಿದ್ದಾರೆ. ವಾರ್ಡ್ ಬಂದು 97 ವಾರ್ಡು. ಸ್ನೇಹಿತರೆ, ಏನು ಇಷ್ಟೊತ್ತರೆಗೂ ಇಲ್ಲಿನ ಅಂಗನವಾಡಿ ಟೀಚರು, ಅಮ್ಮ ನಿಮ್ಮ ಹೆಸರು?
ಮಂಜುಳಾ.
ಮಂಜುಳಾ ಅವರು ಏನೇನು ಹೇಳಿದ್ರು ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ. ನಾವು ಯಾಕೆ ಈ ಥರ ಎಲ್ಲ ಹೇಳ್ದೆ, ಕಳೆದ ಒಂದು ವಿಡಿಯೋ ಮಾಡಿ ಫೇಸ್ಬುಕ್ ಪೇಜಲ್ಲಿ ಲೈವ್ ಹಾಕಿದ್ದೀವಿ ನಾವು. ಆ ಲೈವಲ್ಲಿ ಹೇಳಿದೆ ಈ ರೀತಿಯಾದಂಥ ಅವ್ಯವಸ್ಥೆಗಳಾಗಿದ್ದಾವೆ. ಇಲ್ಲಿ ನಾವಿರುವಂಥ ಸ್ಥಳ ಬಂದು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ. ಮಾಜಿ ಶಿಕ್ಷಣ ಸಚಿವರು ಹಾಲಿ ಶಾಸಕರು ಸುರೇಶ್ ಕುಮಾರ್ ಅವರು ಪ್ರತಿನಿಧಿಸ್ತಾ ಇರುವಂತಹ ಕ್ಷೇತ್ರ. ರಾಜ್ಯದಲ್ಲೇನೆ ಒಬ್ಬ ಸರಳ ಸಜ್ಜನ ಅನ್ನುವಂತಹ ಒಂದು ಹೆಸರನ್ನ ಮಾಡಿರುವಂತಹ ಶಾಸಕರು ಪ್ರತಿನಿಧಿಸ್ತಾ ಇರುವಂತಹ ಕ್ಷೇತ್ರದಲ್ಲಿ ಒಂದು 15 ಮಕ್ಕಳು ಓದ್ತಾ ಇರುವಂತಹ ಅಂಗನವಾಡಿಗೆ ಜಾಗ ಕೊಡಿ ಅಂತ ಪಾಪ ಇವರು 3-4 ತಿಂಗಳು ಅವ್ರ ಮನೆಗೆ ಅವ್ರ ಕಚೇರಿಗೆ ಅಲ್ದು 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 ಪಾಪ ಇವರು ಸರ್ಕಾರಿ ಟೀಚರೇ, ಇವರು ಸರ್ಕಾರದಿಂದ ಟೀಚರ್ ಆಗಿರುವಂಥವ್ರು. ಇವರು ಅವ್ರ ಮನೆ ಬಾಗಿಲಿಗೆ ಅಲ್ದು ಅವ್ರ ಕಚೇರಿಗೆ ಅಲ್ದು ಮಾಡಿ ಎಲ್ಲ ಆದ ನಂತರ ಆ ವ್ಯಕ್ತಿ ಹೇಳಿರುವಂಥದ್ದು ಇಲ್ಲಿನ ಸ್ಥಳೀಯ ಮಾಜಿ ಕಾರ್ಪೊರೇಟರ್ ಮುನಿರಾಜು, ಮಾಜಿ ಕಾರ್ಪೊರೇಟರ್ ಮುನಿರಾಜು ಕೈಲಿ ಕೀ ಇದೆ, ಹೋಗಿ ಈಸ್ಕೊಳ್ಳಿ ಅಮ್ಮ ಅಂತ ಇವ್ರು ಕೇಳಿ ಕಳ್ಸಿದ್ದಾರೆ. ಇವರು ಹೋದ್ರು ಖುಷಿಯಾಗಿ, ಪಾಪ ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಜಾಗ ಸಿಕ್ತಪ್ಪ BBMP ಇಂದ ಅಂತೇಳಿ ಈ ಟೀಚರ್ ಮಂಜುಳಮ್ಮ ಅವರು ಹೋಗಿ ಅಲ್ಲಿರುವಂಥ ಕೀ ಈಸ್ಕೊಂಡು ಕೀ ತಗೊಂಡು ಹೋಗಿ ಆ ಜಾಗನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಇನ್ನೇನು ಪ್ರಾರಂಭ ಆಗ್ಬೇಕು ಅಂಗನವಾಡಿ ಅಂತ ತಿಳ್ಕೊಂಡಿದ್ರು. ಅದೇ ಮಾಜಿ ಕಾರ್ಪೊರೇಟರ್ ಇವ್ರ ಹತ್ರ ಬಂದು ಆ ಕೀ ಈಸ್ಕೊಂಡು, ನಮ್ಮ ಶಾಸಕರದ್ದು ಹುಟ್ಟುಹಬ್ಬ ಇದೆ, ಹುಟ್ಟುಹಬ್ಬದ ದಿನ ಎಲ್ಲರಿಗೂ ಗೊತ್ತಾಗಂಗೆ ಈ ಅಂಗನವಾಡಿಯನ್ನ ನಿಮಗೆ ಲೋಕಾರ್ಪಣೆ ಮಾಡಿಸ್ತೀವಿ ಅಂತ ಹೇಳಿ ಈಸ್ಕೊಂಡು ಹೋದಂಥ ವ್ಯಕ್ತಿ ಈಗ 3 ತಿಂಗಳಾಯ್ತಂತೆ. ಇದೆಲ್ಲ ಘಟನೆಗಳು ನಡೆದು 3ರಿಂದ 4 ತಿಂಗಳಾಗಿದೆ. ಆ ಜಾಗ ಬಂದು BBMPಯ ಸ್ವತ್ತು, ಆ ಕಟ್ಟಡ ಬಂದು BBMPದು. ಮುನಿರಾಜು ಆಗಲಿ ಶಾಸಕ ಸುರೇಶ್ ಕುಮಾರ್ ಅವರಾಗ್ಲಿ ಅವರ ಮನೆಯಿಂದ ಹಣ ತಂದು ಜಾಗನ ಖರೀದಿ ಮಾಡಿ ಕಟ್ಟಿದಿರಂತ ಕಟ್ಟಡ ಅಲ್ಲ ಅದು. BBMP ನಾವು ನೀವು ಎಲ್ಲ ಸೇರಿ ಕಟ್ಟುವಂತ ತೆರಿಗೆ ಹಣದಿಂದ ಏನು ಸುತ್ತ ಏರಿಯಾ ಇದೆ ಒಂದು ಸ್ಥಳ, ಅಲ್ಲಿನ ಮಕ್ಕಳಿಗೆ ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಕಟ್ಟುವಂತಹ ಒಂದು ಜಾಗ. ಆ ಜಾಗವನ್ನ ಕೊಡೋದಕ್ಕೆ ಈ ರೀತಿಯಾಗಿ ಸತಾಯಿಸ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಪಾಪ ಪುಂಖಾನುಪುಂಖವಾಗಿ ಮಾತಾಡ್ತಾರೆ ಸುರೇಶ್ ಕುಮಾರ್ ಅವರು. ಯಾವ್ದಾದ್ರು ಒಂದು ವಿಚಾರ ಸಿಕ್ಬಿಟ್ರೆ ಭಾಷಣ ಮಾಡೋದಕ್ಕೆ ಏನು ಕಮ್ಮಿ ಇಲ್ಲ. ಏನ್ ಮಾಡ್ತಾ ಇದ್ದೀರಾ ಸ್ವಾಮಿ? ನೀವು ಶಿಕ್ಷಣ ಸಚಿವರಾಗಿದ್ದಂಥವ್ರು ಏನ್ ಹೇಳ್ತಾ ಇದ್ದೀರಾ? ಏನ್ ಹೇಳಕ್ ಹೊರಟಿದ್ದೀರಾ ಜನಕ್ಕೆ? ಯಾವ ವಿಚಾರವನ್ನ ತಿಳಿಸ್ತಾ ಇದ್ದೀರಾ? ಪಾಪ ಇಲ್ಲಿ ನೋಡಿ ಮಕ್ಕಳು, ಇವತ್ತು ಸರ್ಕಾರಿ ಅಂಗನವಾಡಿಗೆ ಮಕ್ಕಳು ಬರೋದೇ ಕಮ್ಮಿ ಅಂತದ್ರಲ್ಲಿ ಇಲ್ಲ 15 ಮಕ್ಕಳು, ಈ ಸುತ್ತಮುತ್ತ ಸ್ಥಳೀಯರು 15 ಮಕ್ಕಳನ್ನ ಇಲ್ಲಿ ತಂದು ಬಿಡ್ತಾ ಇದ್ದಾರೆ. ಏನ್ ಅನ್ಕೊಂಡಿದ್ದೀರಾ ನೀವು? ದಯಮಾಡಿ ಇದನ್ನ ಶಾಸಕರ ಕೈಲಲ್ಲಮ್ಮ ಇದು ಕೀ ಇರೋದು, BBMP ಅಧಿಕಾರಿಗಳ ಕೈಲಿ ಕೀ ಇರಬೇಕು. ಈಗ ನಾವು ಇದನ್ನ ಸಂಬಂಧಪಟ್ಟಂತಹ BBMPಯ ಇಂಜಿನಿಯರ್ಗಳಿಗೆ ಕೇಳ್ತೀವಿ, ಈ ಕೀ ಹೆಂಗ್ ಕೊಟ್ರಿ ಅಲ್ಲಿ, ಇದನ್ನ ಕೊಡ್ಕೂಡ್ದು ಅಂತ ಹೇಳಿ ನಾವು ಅವ್ರ ಹತ್ರ ಮಾತಾಡ್ತೀವಿ. ಅದಾದ ನಂತರ ನಿಮ್ಗೆ ಫೋನ್ ಮಾಡ್ತೀನಿ, AW ಹತ್ರ ಹೋಗಿ ಆ ಕೀ ಈಸ್ಕೊಡ್ತಾರ ಈಸ್ಕೊಡಲ್ವ, ಅದಕ್ಕೆ ಈಸ್ಕೊಡಕ್ಕೆ ಆಗಲ್ಲ ಅಂದ್ರೆ ಅದಕ್ಕೆ ಏನ್ ತೊಡಕಿದೆ ಅಂತ ಕೇಳ್ತೀವಿ. ನಿಮ್ಮ CDPOಗೂ ಮಾತಾಡ್ತೀನಿ, ಈ ರೀತಿ ಎಲ್ಲ ಆಗಿದೆ, ಇದನ್ನ ನೀವು ಬರೀ ಹೇಳ್ತಾ ಇದ್ರೆ ಆಗಲ್ಲ, ನೀವು ಟೀಚರ್ ಆಗಿ ಒಂದು ಪತ್ರವನ್ನ ಬರೀರಿ, ಪತ್ರ ಬರೀಬೇಕು. ಈಗ ನೀವು ಹೇಳ್ತೀವಿ, ಸುರೇಶ್ ಕುಮಾರ್ ಹೇಳ್ತಾರೆ ನನ್ನ ಹತ್ರ ಯಾರು ಬಂದಿಲ್ಲ ಅಂತಾರೆ. ಈಗ ನೀವು ನೋಡಿದ ತಕ್ಷಣ ಕಂಡುಹಿಡಿತಾರೆ, ಇಲ್ಲಿವರೆಗೂ ಕಂಡುಹಿಡಿತಾ ಇದ್ರು, ಇನ್ ಮುಂದೆ ಕಂಡುಹಿಡಿಯಲ್ಲ. ಗೊತ್ತಾಯ್ತೇನಮ್ಮ? ಇವತ್ತಿಂದ ಅವ್ರು ಕಂಡುಹಿಡಿಯಲ್ಲ ನಿಮ್ಮನ್ನ. ಇವತ್ತು ಹೇಳ್ತಾರೆ ನನ್ನ ಹತ್ರ ಯಾರು ಬಂದಿಲ್ಲ, ಅದನ್ನೇ ಅವ್ರು ಹೇಳೋದು. ಮುನಿರಾಜು ಅವ್ರು ಹೇಳ್ತಾರೆ ನನ್ನ ಹತ್ರ ಯಾವ್ದು ಕೀ ಇಲ್ಲ ಅಂತ. ಏನ್ ಹೇಳಿ ಬಂದಿದ್ರು ಅಂತಲ್ಲ, ನನ್ನ ಹತ್ರ ಯಾವ್ದು ಬಿಲ್ಡಿಂಗ್ ಕೀ ನನ್ನ ಹತ್ರ ಇಲ್ಲ, ಯಾಕೆಂದ್ರೆ ಅದು ಅಫೆನ್ಸು.
ಯಾವ ಹೌದು
ಸರ್ಕಾರಿ ಸ್ವತ್ತದು ಯಾರ ಕೈಲಾದ್ರೂ ಇದೆ ಅಂದ್ರೆ ಅದು ಅವ್ರ ಅಫೆನ್ಸ್ ಮಾಡ್ತಾ ಇರೋಂಥದ್ದು, ಅವ್ರ ಜವಾಬ್ದಾರಿ ಅಲ್ಲ ಅದು. ಈಗ ಇದ್ರ ಸಂಬಂಧಪಟ್ಟಂತದ್ದು ಏನೇ ದಾಖಲೆ ಇದ್ರೆ ಯಾರನ್ನು ಕೇಳ್ತಾರೆ?
ಸರ್ಕಾರ.
ಅಂಗನವಾಡಿಗೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಯಾರನ್ನು ಕೇಳ್ತಾರೆ? ಈ ಅಂಗನವಾಡಿಗೆ ಸಂಬಂಧಪಟ್ಟಂಗೆ ನೀವೇ ಇನ್ಚಾರ್ಜು, ಅದು ನಿಮ್ಮ ಹತ್ರನೇ ಇರಬೇಕು.
ನನ್ನನ್ನೇ ಕೇಳ್ತಾರೆ.
ನೀವು ಏನಾದ್ರೂ ನಿಮ್ಮ ಹೆಲ್ಪರ್ಗೋ ಸೂಪರ್ವೈಸರ್ಗೋ ಕೊಟ್ರೆ ಅದು ತಪ್ಪು ತಾನೆ, ಕಾನೂನು ಪ್ರಕಾರ ತಪ್ಪಲ್ವಾ?
ಹೌದು ಸರ್.
ಅದೇ ರೀತಿಯಾಗಿ ಅಕ್ರಮ ಮಾಡಿದ್ದಾರೆ ಅವರು. ಒಂದು ಇದನ್ನ BBMP ಕಟ್ಟಡದ ಬೀಗ ಇಟ್ಕೊಂಡಿರೋದು ಅಷ್ಟೇ ತಪ್ಪು, ಅದನ್ನ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಅವ್ರು ಹೇಳ್ತಾರೆ ನಾನು ಕೊಟ್ಟೇ ಇಲ್ಲ, ಇದೆಲ್ಲ ಸುಳ್ಳು ಅಂತ ಹೇಳ್ತಾರೆ. ಅದಕ್ಕೆ ನಾವು ವಿಡಿಯೋ ಮಾಡ್ತಾ ಇರೋದು. ಏನಕ್ಕೆ ಹೇಳಿ ವಿಡಿಯೋ ಮಾಡ್ತಾ ಇರೋದು? ಈ ತರದ ವಿಚಾರಗಳು ಬರ್ಬರುತ್ತೆ. ಇದಕ್ಕೆ ನಮ್ಗೆ ಒಂದು ಸಾಕ್ಷಿ ಕೇಳ್ತಾರೆ ಈಗ ನಾಳೆ ಮುನ್ರಾಜನೇ ಆಗ್ಲಿ ಸುರೇಶ್ ಕುಮಾರ್ ಆಗ್ಲಿ ಹೆಂಗ್ರಿ ಮಾತಾಡಿದ್ರಿ ಅಂತ. ಅದಕ್ಕೆ ದಾಖಲೆ ನೀವು ಏನ್ ಮಾಡ್ಬೇಕು, ಆ ದಾಖಲೆಗಳನ್ನು ಸಂಗ್ರಹಿಸ್ಬೇಕು ಅಂದ್ರೆ ಈಗ ಪತ್ರ ಬರೀರಿ, ಪತ್ರ ಬರೀಬೇಕು.
ಸರಿ
ಇಂಥ ದಿನ ನಾನು ಸುರೇಶ್ ಕುಮಾರ್ ಅವ್ರನ್ನ ಭೇಟಿ ಮಾಡಿದ್ದೆ, ಅದನ್ನ ಸೇರ್ಸಿ ಬರೀಬೇಕು. ನೀವು ಈ ರೀತಿಯಾಗಿ ಹೇಳಿದ್ರಿ ಸರ್, ಅದಾದ ನಂತರ ಈ ಘಟನೆ ನಡೀತು, ಮುನಿರಾಜು ಅವರೇ ಬಂದು ನಮ್ಗೆ ಕೀ ಕೊಟ್ರು, ಅದಾದ್ಮೇಲೆ ಹುಟ್ಟಹಬ್ಬ ಇದೆ ಅವತ್ತು ಕೊಡ್ತೀವಿ ಅಂತ ಹೇಳಿ ಇಸ್ಕೊಂಡು ಹೋದ್ರು. ಇದೆಲ್ಲ ಘಟನೆ ನಡೆದು 4 ತಿಂಗಳಾಯ್ತು, ಇದುವರೆಗೂ ನಮ್ಗೆ ಕೊಟ್ಟಿಲ್ಲ. ನೀವು ಶಾಸಕರಾಗಿರೋದ್ರಿಂದ ನಾವು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಅಂತ ಒಂದು ರಿಕ್ವೆಸ್ಟ್ ಲೆಟ್ರೇ ಬರೀರಿ ನೀವು, ಅರ್ಥ ಆಯ್ತಾ?
ಸರಿ
ನಿಮ್ಮ ಆಮೇಲೆ ಇದನ್ನ ಬರೀ ಸುರೇಶ್ ಕುಮಾರ್ಗಲ್ಲ, ಇದನ್ನ ನೀವು CCನ CDPOಗೆ ಹೇಳ್ಬೇಕು, ಅವ್ರ ಗಮನಕ್ಕೂ ತರಬೇಕು, ಅವ್ರಿಗೊಂದು ಕಾಪಿ ಹಾಕ್ಬೇಕು. ಇದು ತಾನೇ ನಡಿಬೇಕಾಗಿರೋದು. ನಿಮ್ಗೆಲ್ಲ ಪತ್ರ ವ್ಯವಹಾರ ನಾವೇ ಹೇಳ್ಕೊಡ್ಬೇಕಾ? ಈ ಪತ್ರ ವ್ಯವಹಾರನ ಮಾಡಿ ಸಾಧ್ಯ ಆದ್ರೆ ನಮ್ಮವ್ರಿಗೆ ಶ್ರೀನಿವಾಸನ್ ಎಲ್ಲಿ ಅವರು ಇವ್ರಿಗೆ ನೀವೇನ್ ಲೆಟ್ರ್ ಕೊಡ್ತೀರಲ್ಲ ಸುರೇಶ್ ಕುಮಾರ್ ಅವ್ರಿಗೆ ಮತ್ತೆ ನಿಮ್ CDPOಗೆ ಅದೊಂದು ಡಾಕ್ಯುಮೆಂಟ್ ತಂದು ಇವ್ರ ಕೈಲಿ ಒಂದು ಕಾಪಿ ಕೊಡಿ. ನಾವು ಇವಾಗ ನಮ್ಮ ಗಮನಕ್ಕೆ ಬಂದಿದೆ, ನಾವೇನ್ ಪ್ರಯತ್ನ ಪಡ್ಬೇಕು ಪಡೋಣ. ಈಗ AW ಹತ್ರ ಮಾತಾಡ್ತೀವಿ, ಜಾಗ ಇದೆ ಮಕ್ಕಳಿಗೆ ಕೊಡಿ ಜಾಗ ಅಂತ ಕೇಳ್ತೀವಿ, ಆಯ್ತಾ? ಇದನ್ನ ಮಾಡ್ತೀವಿ, ನೀವು ಪತ್ರ ವ್ಯವಹಾರ ಮಾಡಿ.
ಸರಿ ಸರ್.
ಹಂಗೆ ಬನ್ನಿ. ಅಂಗನವಾಡಿ ಕಟ್ಟಡ BR Ambedkar ಅವರ ಸಮುದಾಯ ಭವನ ಯಾವಾಗ ಇದು ಕಟ್ಟಿದ್ದು ಶ್ರೀನಿವಾಸನ್ ಅವರೇ? 30 ವರ್ಷದ ಹಳೆ ಕಟ್ಟಡ. ಅಂದ್ರೆ ನಮ್ಗೇನ್ ಭಯ ಅಂದ್ರೆ BBMP, ಹೌದು, BBMP ಅವರು ಈ ತರ ಕಟ್ಟಿದ್ದಾರೆ ಅಂದ್ರೆ ನಮ್ಗೆ ಭಯ ಏನಂದ್ರೆ ಎಂತ ಗುಣಮಟ್ಟದಲ್ಲಂತೂ ಕಟ್ಟಿರಲ್ವಲ್ಲ, ಅದು ನಮ್ಗೆ ಭಯ ಕಾಡ್ತಾ ಇರೋಂಥದ್ದು. ಪಾಪ ಇಲ್ಲಿರುವಂತ 15 ಮಕ್ಕಳ ಪರಿಸ್ಥಿತಿ ಇವತ್ತು ಮಳೆ ಬಂದ್ರೆ ಅಲ್ಲೆಲ್ಲ ನೋಡ್ಬೋದು ಯಾವ ರೀತಿ ಕಂಬಿಗಳೆಲ್ಲ ಈಚೆ ಬಂದಿದೆ. ಅದೇನೋ ಮಕ್ಕಳು ಬರೋ ಟೈಮಲ್ಲಿ ಅದು ಬಿದ್ರೂ ಅನಾಹುತ ಆಗ್ಬಿಡುತ್ತೆ. ಇದು ತಪ್ಪು ಬೇಕು ಅಂತೇಳಿ ನಾವು ಕೇಳ್ತಾ ಇರುವಂಥದ್ದು. ಯಾಕೆಂದ್ರೆ ಏನು ಲೈವಲ್ಲಿ ನೀವು ಕೇಳಿಸ್ಕೊಂಡ್ರಿ.
ಇವತ್ತು ಒಬ್ಬ ಶಿಕ್ಷಣ ಸಚಿವರಾಗಿ ಅವರ ಕ್ಷೇತ್ರದಲ್ಲಿರುವಂತಹ ಒಂದು ಅಂಗನವಾಡಿ ಕೇಂದ್ರವನ್ನ ಸ್ಥಳ ಬದಲಾಯಿಸೋದಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ, ಮಾಜಿ ಕಾರ್ಪೊರೇಟರ್ ಹತ್ರ ಕಳಿಸ್ತಾರೆ ಅಂದ್ರೆ ಏನ್ ಅರ್ಥ ಸ್ವಾಮಿ ಇದು? ಅದೇ ನಿಮ್ಮನೆ ಆಸ್ತಿನೇನ್ರಿ? ನಾವು ನಿಮ್ಮನೆ ಆಸ್ತಿ ಕೇಳ್ತಾ ಇದೀವಾ? ಅಥವಾ ಇಲ್ಲಿರೋ ಟೀಚರು ಸೂಪರ್ವೈಸರ್ಗಳೇನಾದ್ರು ಅವ್ರ ಮನೆ ಆಸ್ತಿ ಕೇಳ್ತಾ ಇದ್ದಾರಾ? ನಿಮ್ಮ ಮನೆ ಆಸ್ತಿ ಬರ್ಕೊಡಿ ಅಂತ ಕೇಳ್ತಾ ಇದ್ದಾರಾ? ಸ್ಥಳ ಕೇಳ್ತಾ ಇದ್ದಾರೆ. ಅದು ಏನಾದ್ರು ಸ್ಥಳ ಇಲ್ವಾ ಇಲ್ಲಿ? ಇದೆ. BBMPದೇ ಒಂದು ಜಾಗ ಇದೆ. ಸುಮಾರು ಲಕ್ಷ ಖರ್ಚು ಮಾಡಿ ಅದಕ್ಕೆ ಒಂದು ಕಟ್ಟಡ ಕಟ್ಟಿದ್ದೀರಾ. ಆ ಕಟ್ಟಡದಲ್ಲಿ ಒಂದು ಕೆಳಗಡೆ ಜಾಗ ಕೊಡಿ ಅಂತ ಕೇಳಿದ್ದಾರೆ. ಇರೋ ಜಾಗನ ಕೊಡೋದಕ್ಕೆ ನಿಮ್ಗೆ ಏನು ಸಮಸ್ಯೆ? AEE ಪೂರ್ಣಿಮಾರವರೇ ಮತ್ತು AE Ritwik, ನಿಮ್ದು ಇದು ಜವಾಬ್ದಾರಿ. ಯಾಕೆಂದ್ರೆ BBMP ಆಸ್ತಿಯ ನಿರ್ವಹಣೆ ಮಾಡ್ತಾ ಇರುವಂಥದ್ದು ನೀವು, ನಿಮ್ಮ ಜವಾಬ್ದಾರಿ ಅದು. ನಿಮ್ಮ ಆಸ್ತಿಯನ್ನ ಯಾರ ಕೈಲೋ ಕೀ ಕೊಟ್ಟು ಕಳಿಸೋದಕ್ಕೆ ಹೆಂಗೆ ಸಾಧ್ಯ? ಇದು ನೀವು ಮಾಡ್ತಾ ಇರುವಂತಹ ತಪ್ಪು. ಈಗ ಇದು ನಿಮ್ಮ ಮೇಲೂ ಬರುತ್ತೆ. ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೆಲ್ಲ ವಿಚಾರಗಳನ್ನು ಇಟ್ಕೊಂಡು BBMP ಆಯುಕ್ತರಿಗೆ ಒಂದು ಪತ್ರವನ್ನು ಬರೀಬೇಕು. ಅಮಿತ್, ಇದ್ರ ಬಗ್ಗೆ ಒಂದು ಖಾರವಾಗಿ ಪತ್ರ ಬರೀರಿ. ಇದು ಸಾರ್ವಜನಿಕವಾದಂತಹ ಸೊತ್ತನ್ನ ತಗೊಂಡೋಗಿ ಯಾರೋ ಒಂದು ಮನೇಲಿ ಖಾಸಗಿ ವ್ಯಕ್ತಿ ಇಟ್ಕೊಳ್ಳೋದಕ್ಕೆ ಬರಲ್ಲ. ಇದು ಹೆಂಗೆ ಇಟ್ಕೊಂಡಿದ್ದಾರೆ? ಈಗ ಇವ್ರು ಹೇಳಿದ್ದು, ಯಾಕೆಂದ್ರೆ ಲೈವ್ ಆಗಿದೆ, ಆ ಟೀಚರ್ ಹೇಳಿರೋದು, ಸುರೇಶ್ ಕುಮಾರ್ ಅವರೇ ಹೇಳಿರೋ ರೀತಿ ಇದನ್ನೆಲ್ಲ ದಯಮಾಡಿ ಯಾರು ಈ ಥರ ಮಾಡಿದ್ದಾರೆ ಅವ್ರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಬೇಕು. ಮತ್ತೆ ಇದ್ರದ್ದು ಬೇಜವಾಬ್ದಾರಿತನ, ಅವ್ರ ಕರ್ತವ್ಯ ಲೋಪ ಇದು. ಎ ಇದು ಮತ್ತು AEE ಇದು ಕರ್ತವ್ಯ ಲೋಪ. ಅವ್ರ ಮೇಲೂ ಒಂದು ಲೋಕಾಯುಕ್ತರಿಗೆ ಒಂದು ದೂರನ್ನ ಕೊಡುವಂತಹ ಕೆಲಸವನ್ನ KRS ಪಕ್ಷ ಮಾಡುತ್ತೆ. ಇಷ್ಟನ್ನ ಹೇಳ್ತಾ ದಯಮಾಡಿ ಇಲ್ಲೆಲ್ಲ ಯಾರು ನೋಡ್ತಾ ಇದ್ದೀರಾ, ಸರ್ಕಾರಿ ಶಾಲೆ ಉಳಿಬೇಕು, ಸರ್ಕಾರಿ ಕಟ್ಟಡಗಳು ಉಳಿಬೇಕು, ನಾವು ನಮ್ಮ ಮಕ್ಕಳುಗಳನ್ನ ಅಂಗನವಾಡಿಗೆ, ಸರ್ಕಾರಿ ಶಾಲೆಗಳಿಗೆ ಸೇರಿಸ್ಬೇಕು. ಯಾಕೆಂದ್ರೆ ಇವತ್ತು ನಿಜವಾದ ಗುಣಮಟ್ಟದ ಶಿಕ್ಷಣ ಸರ್ಕಾರದಿಂದ ಸಿಗ್ತಾ ಇದೆ. ಆದ್ರೆ ಅದನ್ನು ಈ ರೀತಿಯಾಗಿ ಕಟ್ಟಡಗಳನ್ನ ಹಾಳು ಮಾಡ್ತಾ, ಸರಿಯಾಗಿ ಕಟ್ಟಡವಿಲ್ಲದೆ ಇದನ್ನ ಸರ್ಕಾರ, ಯಾಕೆಂದ್ರೆ ಇವತ್ತು ಬಹುತೇಕ ಖಾಸಗಿ ಶಿಕ್ಷಣ ಸಂಸ್ಥೆಯ ಓನರ್ಗಳು ಯಾರು ಅಂದ್ರೆ ಮಂತ್ರಿಗಳು, ಸಚಿವರು, ಶಾಸಕರುಗಳದೇ ಬಹುತೇಕವಾಗಿ ಇವತ್ತು ಸರ್ಕಾರಿ ಖಾಸಗಿ ಶಾಲೆಗಳಿರುವಂಥದ್ದು. ಹಾಗಾಗಿ ಅವ್ರಿಗೆ ಸರ್ಕಾರದ ಶಾಲೆಗಳ ಅಭಿವೃದ್ಧಿ ಆಗಬಾರ್ದು, ಈ ರೀತಿಯಾಗಿ ಬಿದ್ದೋಗುವಂಥ ಕಟ್ಟಡ. ನಿನ್ನೆ ಎಲ್ಲ ಒಂದು ಕಡೆ ನಾವು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು ಒಬ್ರು, ಕರ್ನಾಟಕದಲ್ಲಿ ಅದು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, 24,000 ಶಾಲೆಗಳಿಗೆ ಮೇಲ್ಛಾವಣಿ ಇಲ್ಲ ಅಂತ ಹೇಳ್ತಾ ಇದ್ರು. ಅದು ಹೆಂಗೆ ಮಾಹಿತಿ ಬಂತು ಅಂತ ನನಗೆ ಗೊತ್ತಿಲ್ಲ, ಆದರೆ ಅವರು ಒಂದು ಹೇಳಿದ್ರು, ಹೇಳಿಕೆ ಕೊಟ್ಟರು. ಅದು ಅವರು ದೊಡ್ಡ ಹೋರಾಟಗಾರರೇ. ಈ ರೀತಿಯಾಗಿ ವ್ಯವಸ್ಥೆ ಇರೋದು, ಈ ವ್ಯವಸ್ಥೆಯನ್ನು ಸುಧಾರಿಸಬೇಕು, ಸರಿ ಮಾಡಬೇಕು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎಲ್ಲಾ ಜನ ನಾವು ಸೇರಿ ಹೋರಾಟ ಮಾಡ್ತಾ ಇದ್ದೀವಿ. ದಯಮಾಡಿ ರಾಜ್ಯದ ಜನಕ್ಕೆ ನಾನು ಕೈ ಮುಗಿದು ಕೇಳ್ಕೊತೀನಿ, KRS ಪಕ್ಷವನ್ನು ಬೆಂಬಲಿಸಿ, ಸಾಧ್ಯವಾದರೆ 100,000 ರೂಪಾಯಿ ಕೊಟ್ಟು ಸದಸ್ಯತ್ವವನ್ನು ಪಡೀರಿ. ಈ ರೀತಿಯಾದಂಥ ಹಲವಾರು ಹೋರಾಟಗಳಿದ್ದಾವೆ. ನಮ್ಮ ನಮ್ಮ ಕ್ಷೇತ್ರದಲ್ಲೇ, ಅಕ್ಕಪಕ್ಕದಲ್ಲೇ ಈ ರೀತಿಯಾಗಿ ಅನ್ಯಾಯ ಅಕ್ರಮಗಳು ನಡೀತಾ ಇರ್ತವೆ. ಇವನ್ನೆಲ್ಲ ಸರಿ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಪಡೋಣ ಅಂತ ಹೇಳ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS ಪಕ್ಷ.